ಹಳೆಯ ಸಾಂಸ್ಕೃತಿಕ ಎಲ್ಲ ಚಟುವಟಿಕೆಗಳನ್ನ, ಧಾರ್ಮಿಕ ಹಬ್ಬಗಳನ್ನ ಪ್ರತಿ ವರ್ಷ ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ನೋಡಿರ್ಬೋದು. ದಿನೇ ದಿನೇ ಕ್ಷೇತ್ರದ ಒಂದು ಬೆಳವಣಿಗೆ ಆಗ್ತಾ ಈ ನಾಡಿನ ಸಾರ್ವಜನಿಕರಿಗೆ ಎಲ್ಲ ರೀತಿಯ ಸೌಲಭ್ಯವನ್ನ ಈ ಕ್ಷೇತ್ರ ಕೊಡ್ತಾ ಬಂದಿದೆ. ಆರೋಗ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಇತ್ತೀಚಿನ ದಿನಗಳಲ್ಲಿ ಕೃಷಿಯ ಕ್ಷೇತ್ರದಲ್ಲಿ ಜನರಿಗೆ ಹೆಚ್ಚು ಆಧುನಿಕವಾದಂತಹ ತಂತ್ರಜ್ಞಾನವನ್ನು ಪರಿಚಯಿಸ್ತಕ್ಕಂಥದ್ದಲ್ಲಿ ಅನೇಕ ಬೇರೆ ಬೇರೆ ಟೆಕ್ನಾಲಜಿಯನ್ನು ಈ ಒಂದು ಜಾತ್ರಾ ಸಂದರ್ಭದಲ್ಲಿ ಎಕ್ಸಿಬಿಷನ್ ಮೂಲಕ ಈ ಭಾಗದ ಜನರಿಗೆ ಪರಿಚಯಿಸ್ತಕ್ಕಂಥ ಉತ್ತಮವಾದಂಥ ಕೆಲಸವನ್ನ ನಮ್ಮ ಈ ಕ್ಷೇತ್ರ ಸುತ್ತೂರು ಮಠ ಮಾಡ್ಕೊಂಡು ಬರ್ತಾ ಇದೆ. ಬಹಳಷ್ಟು ನಾವು ಈಗ ತಾನೇ ಒಂದು ಆರೋಗ್ಯ ತಪಾಸಣೆ ಮತ್ತು ಟೆಕ್ನಾಲಜಿಯ ಕೆಲವು ಹೊಸ ಚಿಂತನೆಗಳು ಮತ್ತು ಕೃಷಿ ಮೇಳವನ್ನ ನಾವೆಲ್ಲರೂ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನ ಮಾಡುವ. ನಮ್ಮ ಕೆ ವಿ ಕೆಯವರು ಸಹ, ಕೃಷಿ ಇಲಾಖೆಯವರು ಸಹ ಐದು ಆರು ಎಕರೆನಲ್ಲಿ ಅವರು ಸಾಕಷ್ಟು ಕೃಷಿಯ ಬಗ್ಗೆ ಪರಿಚಯಿಸ್ತಕ್ಕಂಥ ಕೆಲಸವನ್ನ ಮಾಡಿದರು. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಕೃಷಿ ಏನು ನಷ್ಟ, ಕೃಷಿ ಮಾಡ್ತಕ್ಕಂಥವ್ರು ಬಹಳ ಕಷ್ಟ ಅನ್ನೋ ಒಂದು ದಿನ ಇತ್ತು. ಅದು ಇಲ್ಲ, ಕೃಷಿನಲ್ಲೂ ಸಹ ಲಾಭವನ್ನ ಪಡಿಬಹುದು ಅನ್ನೋ ಒಂದು ಚಿಂತನೆ ಕಡೆಗೆ ಹೋಗ್ತಕ್ಕಂಥ ಇವತ್ತು ಸರ್ಕಾರಗಳು, ಇಲಾಖೆಗಳು ಸಾಕಷ್ಟು ಜನರಿಗೆ ತಾಂತ್ರಿಕವಾಗಿ ಯಂತ್ರೋಪಕರಣವನ್ನು ಉಪಯೋಗಿಸಿ ಸಮಗ್ರ ಕೃಷಿ ಕಡೆ ಗಮನವನ್ನು ಸೆಳೆದು ಅನೇಕ ಈ ಹವಾಮಾನ ವೈಪರೀತ್ಯದ ಹಿನ್ನೆಲೆಯಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ಬರುತ್ತೆ ಅದನ್ನ ಪರಿಹರಿಸ್ತಕ್ಕಂಥ ಅನೇಕ ವಿಚಾರಗಳನ್ನ ಇವತ್ತು ರೈತರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಕೃಷಿ ಮೇಳದ ಇಂಥ ಜಾತ್ರಾ ಸಂದರ್ಭಗಳಲ್ಲಿ ಆಯೋಜಿಸ್ತಕ್ಕಂಥ ಕಾರ್ಯಕ್ರಮಗಳ ಮೂಲಕ ಸಾಕಷ್ಟು ಒಳ್ಳೆಯ ಕೆಲಸವನ್ನ ಕೃಷಿ ಇಲಾಖೆ ರಾಜ್ಯಾದ್ಯಂತ ಮಾಡ್ತಾ ಇದೆ. ಅದರಲ್ಲಿ ಈ ಒಂದು ಜಾತ್ರಾ ಸಂದರ್ಭದಲ್ಲಿ ಸುತ್ತೂರಿನ ಈ ಕೃಷಿ ಮೇಳದ ಎಕ್ಸಿಬಿಷನ್ ಅಲ್ಲಿ ನನಗೆ ಎಲ್ಲ ಕಡೆ ನೋಡೋದಕ್ಕಿಂತ ವಿಭಿನ್ನವಾದಂತಹ ರೀತಿಯಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಸೊ ಒಂದು ಎಕ್ಸಿಬಿಷನ್ನ ಅಳವಡಿಸಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಯಿತು.